Hello friends, welcome to InfoTV Kannada. Gas ಸಿಲಿಂಡರ್ಗಳು burst ಆಗಿ ಜನರು ಮೃತಪಟ್ಟಿರೋದನ್ನ ಘಟನೆಗಳನ್ನು ನಾವು ಈಗಾಗಲೇ ನೋಡಿದ್ದೀವಿ. ಇಲ್ಲ ಗ್ಯಾಸ್ ಗೀಸರ್ ಯೂಸ್ ಮಾಡಿ ಅದು ಅನಿಲ ಸೋರಿಕೆಯಿಂದನೂ ಎಷ್ಟೋ ಜನ ಪ್ರಾಣನ ಕಳ್ಕೊಂಡಿದ್ದಾರೆ. ಆ ರೀತಿಯ ಒಂದು ಘಟನೆ ಸಹ ನೋಡಿದ್ದೀವಿ. ಆದರೆ ಮೈಸೂರಿನ ನಗರದ ಯರಗನಹಳ್ಳಿ ಒಂದು ಮನೆಯಲ್ಲಿ ಈ ಒಂದು ಗ್ಯಾಸ್ ಲೀಕ್ ಆಗಿ ಒಂದೇ ಕುಟುಂಬದ ನಾಲ್ವರು ಇವಾಗ ಮೃತಪಟ್ಟಿದ್ದಾರೆ. ಕುಮಾರಸ್ವಾಮಿ ಅನ್ನೋ ವ್ಯಕ್ತಿಯು ಒಂದು ಚಿಕ್ಕ ಮನೆಯಲ್ಲಿ ವಾಸ ಮಾಡ್ತಿರ್ತಾರೆ. ಆ ಮನೆಯ ಒಂದು ನಿವೇಶನ ಎಷ್ಟು ಅಡಿ ಇತ್ತು ಅಂದರೆ 15-20 ಅಡಿಯ ಒಂದು ಚಿಕ್ಕ ಮನೆ ಆಗಿರುತ್ತೆ. ಮನೆಯಲ್ಲಿ ಒಂದು ಎರಡು ಕಿಟಕಿ ಇರುತ್ತೆ. ಆ ಕಿಟಕಿನೆಲ್ಲ ಇವರು ಮಳೆ ಬರುತ್ತೆ ಅಂತ ಕಾರಣಕ್ಕೆ ಎಲ್ಲ ಕ್ಲೋಸ್ ಮಾಡಿ ಅಂಗಡಿನ ತಂದಂಥ ಬಟ್ಟೆಗಳನ್ನೆಲ್ಲ ಇವರು ಗ್ಯಾಸ್ನ ಬಳಸಿ ಇವರು ಐರನ್ ಮಾಡ್ತಾಯಿದ್ರಂತೆ. ಸೊ ಹಾಗೆ ಎಲ್ಲ ಬಟ್ಟೆಗಳನ್ನು ಇವರು ಐರನ್ ಮಾಡಿ ಮತ್ತು ಗ್ಯಾಸನ್ನ ಆಫ್ ಮಾಡೋದನ್ನ ಮರೆತುಬಿಟ್ಟು ಅವರ ಒಂದು ರೂಮ್ನಲ್ಲಿ ಅವರ ವೈಫ್ ಜೊತೆಗೆ ಮಲ್ಕೊಂಡಿದ್ದಾರೆ ಮತ್ತು ಇಬ್ಬರು ಮಕ್ಕಳು ಅವರು ಹಾಲಲ್ಲೇ ಮಲ್ಕೊಂಡಿದ್ದಾರೆ. ಮನೆಯಲ್ಲಿ ಕಿಟಕಿ ಮತ್ತು ಬಾಗಿಲು ಎಲ್ಲನೂ ಕ್ಲೋಸ್ ಮಾಡಿರೋದ್ರಿಂದ ಗ್ಯಾಸ್ ಎಲ್ಲ ಮನೆಯೆಲ್ಲ ಫುಲ್ಲು ಲೀಕ್ ಆಗಿದೆ. ಇದರಿಂದ ಚೆನ್ನಾಗಿ ನಿದ್ದೆ ಮಾಡ್ತಿದ್ದವರು ನಾಲ್ವರು ಸಹ ಉಸಿರುಗಟ್ಟಿ ಅವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಅಂತ ಪೊಲೀಸವರು ಹೇಳ್ತಾ ಇದ್ದಾರೆ. ಈ ಕುಮಾರಸ್ವಾಮಿಯವ್ರಿಗೆ ಇಬ್ಬರು ಮಕ್ಕಳಿರ್ತಾರೆ. ಇಬ್ಬರು ಮಗಳಲ್ಲಿ ಕೊನೆ ಮಗಳು ಸ್ವಾತಿ ಅಂತ. ಅವರು ಬಾಗಿಲು ತೆಗಿಬೇಕು ಅಂತ ಕೀ ಜೊತೆಗೆ ಬಾಗಿಲವರೆಗೂ ಬಂದಿದ್ದಾರೆ. ಆದರೆ ಅಲ್ಲೇ ಅವರು ಪ್ರಜ್ಞೆ ತಪ್ಪಿ ಬಿದ್ದೋಗಿದ್ದಾರೆ. ಯಾಕಂದರೆ ಮನೆ ಪೂರ್ತಿ ಕಾರ್ಬನ್ ಮೊನಾಕ್ಸೈಡ್ ಇದ್ದ ಕಾರಣ ಅವ್ರಿಗೆ ಆಕ್ಸಿಜನ್ ಸಿಗದೆ ಅವರು ಪ್ರಜ್ಞೆ ತಪ್ಪಿ ಅಲ್ಲೇ ಬಿದ್ದು ಅಲ್ಲೇ ಅವರು ಕೂಡ ಅಲ್ಲೇ ಸಾವನ್ನಪ್ಪಿದ್ದಾರೆ. ನೆಕ್ಸ್ಟು ಪೊಲೀಸರಿಗೆ ಮತ್ತು ಅಗ್ನಿಶಾಮಕ ತಂಡಕ್ಕೆ ಈ ವಿಷಯ ಗೊತ್ತಾದ ಮೇಲೆ ಅವರು ಮನೆ ಬಾಗಿಲನ್ನು ತೆಗೆದು ನೋಡಿದಾಗೆ ಗೊತ್ತಾಗಿದೆ ಅವ್ರಿಗೆ ಗ್ಯಾಸ್ ಲೀಕ್ ಆಗಿರೋದು. ಮತ್ತು ಐರನ್ ಬಾಕ್ಸ್ ಒಂದು ಏನು ಅದು ಸಂಪರ್ಕವಿತ್ತಲ್ಲ ಗ್ಯಾಸ್ ಸಿಲಿಂಡ್ರು, ಅದು ಅದರಿಂದ ಅನಿಲ ಸೋರಿಕೆ ಆಗಿದೆ ಅಂತ ಇವ್ರಿಗೆ ಗೊತ್ತಾಗಿದೆ. ಕುಮಾರಸ್ವಾಮಿ ಅನ್ನೋರು ಅಂದರೆ ಕರೆಂಟ್ ಬಳಸಿ ಅವರು ಐರನ್ ಬಾಕ್ಸನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಗ್ಯಾಸಿಂದ ಅವರು ರೆಗ್ಯುಲೇಟರ್ನ ಐರನ್ ಬಾಕ್ಸಿಗೆ ಕನೆಕ್ಟ್ ಮಾಡಿ ಅದರಿಂದ ಅವರು ಬಟ್ಟೆಗಳನ್ನು ಐರನ್ ಮಾಡ್ತಾಯಿದ್ರು. ಈ ರೀತಿಯ ಒಂದು ಮಾಡಿದ ಕಾರಣದಿಂದನೇ ಅವರು ಈ ರೀತಿ ಒಂದು ದುರ್ಘಟನೆ ಆಗಿದೆ ಅಂತ ಪೊಲೀಸವರು ಹೇಳ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ತಮಗಿಷ್ಟ ಬಂದಂತೆ ಗ್ಯಾಸ್ ರೆಗ್ಯುಲೇಟರ್ನ ಯೂಸ್ ಮಾಡಿರೋದಕ್ಕೆ ಕಾರಣನೇ ಈ ಒಂದು ದುರ್ಘಟನೆ ಆಗೋದಕ್ಕೆ ಕಾರಣ ಅಂತ ಅಗ್ನಿಶಾಮಕ ಅಧಿಕಾರಿಯವರು ಹೇಳ್ತಾ ಇದ್ದಾರೆ. ಸೊ ಯಾರೇ ಆದರೂ ಗ್ಯಾಸ್ನ ಯೂಸ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಿಂದ ಯೂಸ್ ಮಾಡಬೇಕು ಅಂತ ಅನಿಸುತ್ತೆ. ಈ ರೀತಿಯ ಘಟನೆಗಳು ನಡೀತಾನೇ ಇರುತ್ತೆ.
ಗ್ಯಾಸ್ ಒಂದು ಯೂಸ್ ಮಾಡ್ತಿದ್ದಾರೆ ಅಂದರೆ ಸದಾ ಅಡುಗೆ ಮನೆ ಕಿಟಕಿ ಆದರೂ ಯಾವಾಗಲೂ ನೀವು ತೆರೆದಿಡೋದ್ರಿಂದ ಏನೇ ಒಂದು ಗ್ಯಾಸ್ ಲೀಕ್ ಆದರೂ ಅಡುಗೆ ಮನೆ ಕಿಟಕಿಲಿ ಅದು ಗ್ಯಾಸ್ ಹೋಗೋದ್ರಿಂದ ಮನೆ ತುಂಬ ಆವರಿಸ್ಕೊಳ್ಳೋದಿಲ್ಲ. ಸೊ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ಸೇಫಾಗಿರ್ಬೋದು. ಇನ್ಮೇಲಾದರೂ ಒಂದು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಜನ ತಗೋಬೇಕಾಗುತ್ತೆ. ಈ ರೀತಿಯ ಘಟನೆಗಳಿಂದಾದರೂ ಒಂದು ಸ್ವಲ್ಪ ಪಾಠನ ಕಲಿಬೇಕಾಗುತ್ತೆ ಎಲ್ಲರೂ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.